ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಏನು ಹೇಳುವೆನೆಂದರೆ, ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜೆ ಮಾಡುವುದಲ್ಲಿ ಕೆಲವೊಂದು ನಿಯಮಗಳಿವೆ. ಅವು ಏನೆಂದರೆ ಹೇಳುತ್ತೇನೆ. ನಮ್ಮ ದೇವರ ಮನೆಯಲ್ಲಿ ಎರಡು ಪೆಟ್ಟಿಗೆಗಳು ಇರುತ್ತವೆ. ಅವು ಯಾವುವೆಂದರೆ, ಒಂದು ನಮ್ಮ ಹೆಣ್ಣು ಮಕ್ಕಳಿಗೆ ಗೌರಿ ಪೆಟ್ಟಿಗೆ ಎಂದು, ಅದು ನಾವು ಪೂಜೆ ಮಾಡಬಹುದು. ಇನ್ನು ಒಂದು ಶಾಲಿಗ್ರಾಮ್ ಇರುತ್ತದೆ, ಅದು ಗಂಡಸರಿಗಾಗಿ. ಹೆಣ್ಣು ಮಕ್ಕಳು ಶಾಲಿಗ್ರಾಮಗೆ ಮುಟ್ಟಲು ಬರುವುದಿಲ್ಲ. ಅಷ್ಟೇ ಅಲ್ಲದೆ ಆ ಪೆಟ್ಟಿಗೆಯಲ್ಲಿ ಗರುಡ ದೇವರು ಮತ್ತು ವಾಯುದೇವರು ಇರುತ್ತಾರೆ. ಆದ್ದರಿಂದ ಅದು ನಮಗೆ ಪೂಜೆ ಮಾಡಲು ಬರುವುದಿಲ್ಲ. ಅದು ಕೇವಲ ಗಂಡಸರು ಅಷ್ಟೇ ಮಾಡುತ್ತಾರೆ. ನಮ್ಮ ಹೆಣ್ಣು ಮಕ್ಕಳ ಪೆಟ್ಟಿಗೆಯಲ್ಲಿ ಗೌರಿ ದೇವರು, ಗಂಗಾದೇವರು ಮತ್ತು ಗಣಪತಿ, ಗೋಮಾತೆ, ಅನ್ನಪೂರ್ಣೇಶ್ವರಿ ದೇವಿ, ನಾಗಪ್ಪ ಕೂಡ ಇರುತ್ತಾನೆ. ನಾವು ಇದನ್ನೇ ಪೂಜೆ ಮಾಡುತ್ತೇವೆ. ಹಾಗೆ ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳು ಗಂಧವನ್ನು ತೆಗೆಯಬಾರದು, ಅದು ಗಂಡಸರೇ ತೆಗೆಯುತ್ತಾರೆ. ಏಕೆಂದರೆ ಆ ಗಂಧವನ್ನು ಶಾಲಿಗ್ರಾಮ್ ಮತ್ತು ವಾಯುದೇವರಿಗೆ ಅರ್ಪಿಸಲಾಗುತ್ತದೆ. ಹಾಗೆ ನಾವು ಹೆಣ್ಣು ಮಕ್ಕಳು ಗಂಟೆಯನ್ನು ಕೂಡ ಬಾರಿಸಬಾರದು. ಹಾಗೆ ತೆಂಗಿನಕಾಯಿ ಕೂಡ ನಾವು ಒಡೆಯುವುದಿಲ್ಲ, ಗಂಡಸರೇ ಒಡೆಯುತ್ತಾರೆ. ಕೆಲವೊಂದು ಸಲ ಗಂಡಸರು ಇರದೇ ಇದ್ದಾಗ ಕೂಡ ನಾವು ಒಡೆಯುವುದಿಲ್ಲ. ಅವರು ಬಂದ ಮೇಲೆ ನಮಗೆ ಒಡೆದು ಕೊಡುತ್ತಾರೆ. ಆವಾಗ ನಾವು ದೇವರ ಮುಂದೆ ಇಟ್ಟು ನಮಸ್ಕರಿಸುತ್ತೇವೆ. ಹಾಗೆ ಆರತಿ ಮಾಡುವಾಗ ಝಾನಟಿ ಕೂಡ ಬಾರಿಸುವುದಿಲ್ಲ, ಅದು ಕೂಡ ಗಂಡಸರೇ ಬಾರಿಸಬೇಕು, ಮನೆಯಲ್ಲಿದ್ದ ಹುಡುಗರು ಬಾರಿಸಬೇಕು. ಅದು ಕೂಡ ಒಂದು ನಿಯಮವಿದೆ. ಶರ್ಟು ಹಾಕಿ ಝಾಂಟಿ ಬಾರಿಸಬಾರದು, ಶರ್ಟು ಬಿಚ್ಚಿ ಝಾಂಟಿಯನ್ನು ಬಾರಿಸಲಾಗುತ್ತದೆ. ಹಾಗೆ ಹನುಮನ್ ದೇವರು ಅಂದರೆ ವಾಯುದೇವರಿಗೆ ಹೆಣ್ಣು ಮಕ್ಕಳು ಮುಟ್ಟಿ ನಮಸ್ಕಾರ ಮಾಡಬಾರದು. ಕೇವಲ ಅವರಿಗೆ ಕಾಲಿಗೆ ಅಷ್ಟೇ ಮುಟ್ಟಿ ನಮಸ್ಕಾರ ಮಾಡಬೇಕು. ಇದು ಎಲ್ಲ ಹೆಣ್ಣು ಮಕ್ಕಳು. ಹಾಗೆ ವಿಷ್ಣು ದೇವರಿಗೆ ತುಳಸಿ ಅರ್ಪಣೆ ಮಾಡಲಾಗುತ್ತದೆ. ಅದು ಕೂಡ ನಾವು ತೆಗೆಯಬಾರದು. ಅಂದರೆ ತುಳಸಿ ದಳ ಹೆಣ್ಣು ಮಕ್ಕಳು ತೆಗೆಯಬಾರದು, ಅಂದರೆ ಗಿಡದಿಂದ ಕಡಿಯಬಾರದು. ಅದು ಕೂಡ ಗಂಡಸರೇ ತೆಗೆಯಬೇಕು. ಅದು ಕೂಡ ತೆಗೆಯುವಾಗ ಒಂದು ಮಂತ್ರ ಹೇಳಿ ತುಳಸಿ ದಳ ತೆಗೆಯಲಾಗುತ್ತದೆ. ಏಕೆಂದರೆ ತುಳಸಿ ದಳ ಶಾಲಿಗ್ರಾಮ ಮೇಲೆ ಇಡಲಾಗುತ್ತದೆ. ನಾವು ದೂರದಿಂದ ಅಕ್ಷತೆ ಮತ್ತು ಹೂಗಳನ್ನು ಹಾಕಿ ನಮಸ್ಕಾರ ಮಾಡಬೇಕು. ಶಾಲಿಗ್ರಾಮ ದೇವರಿಗೆ ಆಗಲಿ ಅಥವಾ ವಾಯುದೇವರಿಗಾಗಲಿ. ಇವು ನಿಯಮಗಳು ನಾವು ಪಾಲನೆ ಮಾಡಬೇಕು. ನಿಮಗೆ ನನ್ನ ಮಾಹಿತಿ ಇಷ್ಟವಾದರೆ ನನ್ನ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.